ಯಾಕಂದ್ರೆ ಲಕ್ಷಣ ಮಾಸ್ತರ್ ಭಾಳ ಬಡಿತಿದ್ರು ನನಗೆ. ನಾ ಪ್ರಾಮಾಣಿಕ ಇದ್ನಿ. ಮಾಸ್ತರ್ ನಮ್ಗೆ ಕೇಳಿನ, ಸರ ನಾ ಒಬ್ಬ ನಿಮ್ಮ ಶತ್ರುದನು ನಿಮ್ಮ ಶಿಷ್ಯ ಆದನು ಅಂದಾಗ, ಇಲ್ಲ ನೀ ನನ್ನ ಶಿಷ್ಯನ ಇದೀವು, ಮತ್ತು ಎಲ್ಲರ್ಕಿಂತ ನನ್ನ ಯಾಕೆ ಕಟ್ಲಾಕತ್ತೀರಿ ಅಂದಿನ. ಮಾಸ್ತರ್ ಅಂದ, ಮಷೇರಿ ಬೇದು ಸಾಬಾಣ ತೊಳೆದಾರನ ಮಗ ನಾನು, ಮಷೇರಿ ಬಿ ಕೌದಿ ರಗಟಿ ತೊಳೆದಾರ ನಾನು. ಇಲ್ರಿ ಅದೇಗ ಸಾಬಾಣ ಹಚ್ತಾರೆ ರೀ, ಸ್ವಚ್ಛ ತೊಳೆಯಂಗಿಲ್ಲ ಸಹಿತ. ಹಾಂ ಮಗನ, ಅಂಗಿ ಹಾಕೋದು ಹೆಂಗೆ ತೊಳಿತಾರ ನೋಡ, ಹಂಗೆ ಒಳ್ಳೆ ಅರಿಬಿತ್ತಂದ್ರೆ ಅದನ್ನ ಉಪಯೋಗ ಬರ್ತಿತ್ತಂದ್ರೆ ಅದಕ್ಕೆ ಸಾಬಾನ್ ಹಚ್ತಾರು, ತೊಳಿತಾರು, ಅದನ್ನ ಇಸ್ತ್ರಿ ಮಾಡ್ತಾರು, ಮೇಯಾಗ ಧರ್ಸ್ಕೋತಾರೆ. ಹಂಗೆ ನೀ ರಾಷ್ಟ್ರದ ಸಾಧು ಆಗೋದಿ, ಸಂತ ಆಗೋದಿ, ನಿನ್ನ ಕಟದ್ನಂದ್ರೆ ಚಡಿ ಛಾಮ್ ಛಾಮ್ ಯುದ್ಧ ಇದು ಘಾಮ್ ಘಾಮ್, ಅದಕ್ಕೆ ನಿನ್ನ ಸುದ್ಧಾರ ಮಾಡಿ ಲೋಕ ಉದ್ಧಾರ ಆಗ್ತತ್ತ ಬಡಿತನ ಮಗನ ಅಂತ ಅವ ಮಾಸ್ತರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾ ಏನಂತ ನನಗಂತನು ಪರಮಾತ್ಮ ಏನು ಮಾಡ್ತಾನಂದ್ರೆ, ಬಸವಣ್ಣವ್ರು ವಚನ, ಕೊರೆದು ನೋಡುವ ಕೊರೆದು ನೋಡುವ ಭಕ್ತಿ ಎಂಬುದು ಮಾಡಲಾಗದು ನೋಡ, ಗರಗಸದ್ ಹೋಗುತ್ತು ಕೊರೆಯುವುದು ಬರುತ್ತು ಕೊರೆಯುವುದು, ಬೆಚ್ಚದೆ ಬೀಳದೆ ಇದ್ದರೆ ಎನಗ ಬೇಕೆಂದು ಎತ್ತುಕೊಳ್ಳುವ ಕೂಡಲ ಸಂಗಮ ದೇವ ಅಂತೇಳಿ ಬಂಗಾರ ಪರೀಕ್ಷೆ ಮಾಡಬೇಕಾಗಿರ್ತಕ್ಕಂಥ ದೃಷ್ಟಿಯಿಂದ ಅಕ್ಕ ಸಾಲ ಕಡೆ ಒಯ್ತಾರೆ. ಸರ್, ಬದ್ನಿಕಾಯಿ ಯಾರು ಪರೀಕ್ಷೆ ಮಾಡ್ಯಾರನ? ಬಂಗಾರ ಪರೀಕ್ಷೆ ಮಾಡ್ತಾರೆ. ಯಾಕಂದ್ರೆ ಬೆಲೆ ಉಳ್ಳ ವಸ್ತು ಐತದ. ಅದಕ್ಕಾಗಿ ಬೆಲೆ ಉಳ್ಳ ವಸ್ತುಗಿರ್ತಕ್ಕಂಥದ್ದು ಇದನ್ನೆಲ್ಲ ಮನುಷ್ಯ ಜನ್ಮ ಕೊಟ್ಟಿನಿ, ಕೊಟ್ಟಿರ್ತಕ್ಕಂಥದ್ದು ಸರಿಯಾಗಿ ಉಪಯೋಗ ಮಾಡ್ಕೊಂಡೋನು ಇಲ್ಲೋ, ಅದಕ್ಕೆ ಸ್ವಲ್ಪ ಕಷ್ಟ ಕೊಟ್ಟಾಗ ಬೆಚ್ಚದೆ ಬೇರೆ ಇರ್ತಾನೋ ಏನು ನನ್ನ ಮ್ಯಾಗ ಅಟೂಟವಾದ ಶ್ರದ್ಧೆ ಇಟ್ಟಾನೋ ನೋಡು ಸಲುವಾಗಿ ಸ್ವಲ್ಪ ಪರೀಕ್ಷೆ ಮಾಡೇ ತಗೋತಾನೆ. ಒಂದು ಕಡ್ಡಿ ಪೆಟ್ಟಿಗೆ ತೊಗೋಬೇಕಾದ್ರೆ ಅದು ಶೀಲ ಐತಿ ನೋಡಿ ತೊಗೋತೀವಿ ನಾವು. 1 ರೂಪಾಯಿದು ಒಂದು 4 ರೂಪಾಯಿ ಚಾರಣದ್ದು, ಮತ್ತು ಈ 3 ಒಳಿ ಮಾಡಿ ಶರೀರ ಆತು ಭಗವಂತ ತೊಗೋಬೇಕಾದ್ರೆ ಪರೀಕ್ಷೆ ಮಾಡ್ಲಾರ್ದ ಹೆಂಗೆ ತೊಗೊಳಕ್ಕೆ ಸಾಧ್ಯ ಐತ್ರಿ ಅವನ ಕಡೆ?